Amrutha TV Karnataka News ಚಾನೆಲ್ಗೆ ಸ್ವಾಗತ. ತಾಲೂಕಿನ ಹಾನಾಪುರ ಎಲ್ಟಿ ಮತ್ತು ಸರಸ್ವತಿ ನಗರದಲ್ಲಿ ದಿನಾಂಕ 6/4/2025ರಿಂದ 8/4/2025 3 ದಿನಗಳ ಕಾಲ ನಡೆಯುವ ಶ್ರೀ ದುರ್ಗಾದೇವಿ ಹಾಗೂ ಸಂತ ಶ್ರೀ ಸೇವಾಲಾಲ ಜಾತ್ರಾ ಮಹೋತ್ಸವ ಕುರಿತು ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಊರಿನ ಪ್ರಮುಖರು, ಹಿರಿಯರು ಮಾತನಾಡಿ, 3 ದಿನಗಳ ಕಾಲ ನಡೆಯುವ ಉತ್ಸವದಲ್ಲಿ ವಿವಿಧ ತಂಡಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಸ್ಯ ಕಾರ್ಯಕ್ರಮಗಳು ಹಾಗೂ ಬಂಜಾರ ಜಾಗೃತಿ ವಿಚಾರಗೋಷ್ಠಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ತೀರ್ಮಾನಿಸಲಾಯಿತು. ದಿನಾಂಕ 6/4/2025ರಂದು ಬೆಳಗ್ಗೆ 11 ಗಂಟೆಗೆ ಗುಳೇದಗುಡ್ಡದ ಶ್ರೀ ಅಂಬಾಭವಾನಿ ದೇವಸ್ಥಾನದಿಂದ ಕಲಶ ಮತ್ತು ಕುಂಭಮೇಳ ಮೆರವಣಿಗೆಯು ಬಾದಾಮಿ ನಾಕಾ ಮಾರ್ಗವಾಗಿ ಹಾನಾಪುರ ಎಲ್ಟಿ ಮತ್ತು ಸರಸ್ವತಿ ನಗರದವರೆಗೆ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆಗೆ ಬಂಜಾರ ಶಕ್ತಿಪೀಠ ನೀಲಾನಗರದ ಶ್ರೀ ಶ್ರೀ ಕುಮಾರ ಮಹಾರಾಜರು ಚಾಲನೆಯನ್ನ ನೀಡಲಿದ್ದಾರೆ. ಅದೇ ದಿನ ಸಂಜೆ 6:30ರಿಂದ 7 ಗಂಟೆಯವರೆಗೆ ಭಕ್ತಿ ಪ್ರಧಾನ ಸಂಗೀತ ಕಾರ್ಯಕ್ರಮವನ್ನು ಬಿಐ ರಾಥೋಡ್ ತಂಡದವರಿಂದ ಹಾಗೂ 7ರಿಂದ 7:30ರವರೆಗೆ ಸ್ಥಳೀಯ ಕಲಾವಿದರಿಂದ ಲಂಬಾಣಿ ಭಜನಾ ಕಾರ್ಯಕ್ರಮ ಹಾಗೂ ಸಾಯಂಕಾಲ 8 ಗಂಟೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ಸೈನಿಕರು ಹಾಗೂ ಮಹಾದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕೃಷ್ಣಾಜಿ ಚೌಹಾಣ್, ನಿವೃತ್ತ ಮುಖ್ಯ ಅಭಿಯಂತರರು, ಸಾನ್ನಿಧ್ಯವನ್ನು ಬಂಜಾರ ಶಕ್ತಿಪೀಠದ ನೀಲಾನಗರದ ಶ್ರೀ ಶ್ರೀ ಕುಮಾರ ಮಹಾರಾಜರು ವಹಿಸಲಿದ್ದಾರೆ. ಅತಿಥಿಗಳಾಗಿ ಶ್ರೀ ರಾಜಶೇಖರ್ ಶೀಲವಂತ, ಶ್ರೀ ಹನುಮಂತ ಮಾವಿನಮರದ, ಗುಳೇದಗುಡ್ಡ ತಾಲೂಕಿನ ತಹಸೀಲ್ದಾರಾದಂಥ ಶ್ರೀಮತಿ ಮಂಗಳಾ ಎಂ, ಶ್ರೀ ಹೊಳಬಸು ಶೆಟ್ಟರ್ ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ರಾತ್ರಿ 10:30ಕ್ಕೆ ಧಾರವಾಡ ಸಮುದಾಯದ ಕಲಾವಿದರಿಂದ ಗಂಟೆರಾಜ ಎಂಬ ಹಾಸ್ಯ ಪ್ರಧಾನ ನಾಟಕವೂ ಕೂಡ ನೆರವೇರುವುದು. ದಿನಾಂಕ 7/4/2025ರಂದು ಬೆಳಗ್ಗೆ 7ರಿಂದ 10 ಗಂಟೆಯವರೆಗೆ ಶ್ರೀಮಾತಾ ದುರ್ಗಾದೇವಿಯ ಅಭಿಷೇಕ ಆರಾಧನೆ ಪೂಜಾ ಕಾರ್ಯಕ್ರಮ ನೆರವೇರಲಿದ್ದು, ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ ಬಂಜಾರ ಜಾಗೃತಿ ವಿಚಾರಗೋಷ್ಠಿ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಅಭಿನವ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ ಇವರು ವಹಿಸಲಿದ್ದು, ಉದ್ಘಾಟನೆಯನ್ನು ಡಾಕ್ಟರ್ ಹರಿಲಾಲ ಪವಾರ್, ಮಾಜಿ ಅಧ್ಯಕ್ಷರು, ಬಂಜಾರ್ ಸಂಸ್ಕೃತಿ ಭಾಷಾ ಅಕಾಡೆಮಿ, ಬೆಂಗಳೂರು ಇವರು ವಹಿಸಲಿದ್ದು, ಮುಖ್ಯ ಅತಿಥಿ ಸ್ಥಾನವನ್ನು ಪ್ರೊಫೆಸರ್ ಡಿಬಿ ನಾಯಕ್, ವಿಶ್ರಾಂತಿ ಕುಲಪತಿಗಳು, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟ್ಟಗೂಡಿ ಹಾವೇರಿ ಇವರು ವಹಿಸಲಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಅನ್ನಪ್ರಸಾದ, ರಾತ್ರಿ 9 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ನೆರವೇರುವವು. ಸಾನ್ನಿಧ್ಯವನ್ನು ಶ್ರೀ ಶ್ರೀ ಡಾಕ್ಟರ್ ಕೈಲಾಸಪತಿ ಮಹಾಸ್ವಾಮಿಗಳು, ಅಧ್ಯಕ್ಷತೆಯನ್ನು ಬಾದಾಮಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನ್ಕಟ್ಟಿ ಅವರು, ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಪಿಸಿ ಗದ್ದಿಗೌಡರ್ ಮಾನ್ಯ ಸಂಸದರು ಹಾಗೂ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಎಂಕೆ ಪಟ್ಟಣ್ ಶೆಟ್ಟಿ ಮಾಜಿ ಶಾಸಕರು ಇವರು ವಹಿಸಲಿದ್ದಾರೆ. ಮನೋರಂಜನಾ ಕಾರ್ಯಕ್ರಮದ ಸರಿಗಮಪ ಖ್ಯಾತಿಯ ರಮೇಶ್ ಲಮಾಣಿ ಹಾಗೂ ಸಂಜನಾ ತಂಡದವರಿಂದ ನೃತ್ಯ, ಮೈಲಾರಿ ಲಕ್ಷ್ಮೀ ಕೊಪ್ಪಳ ತಂಡದವರಿಂದ ನೃತ್ಯ, ಜಾನಪದ ಹಾಗೂ ಹಾಸ್ಯ ಕಾರ್ಯಕ್ರಮ ನೆರವೇರಲಿದ್ದು, ಶ್ರೀ ವೆಂಕಟೇಶ್ ಧಾರವಾಡ್ ಇವರಿಂದ ಸಂಗೀತ ಕಾರ್ಯಕ್ರಮ, ಕುಮಾರ್ ರಾಥೋಡ್ ವಿಕೆ ಮೆಲೋಡಿಸ್ ಖಾನಾಪುರ ಎಲ್ಟಿ ಇವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಹಾಗೂ ರಮೇಶ್ ವಿಜಯಪುರ ತಂಡದವರಿಂದ ಹಾಗೂ ತಂಡ ಮುದ್ದೇಬಿಹಾಳ ಇವರಿಂದ ಡ್ಯಾನ್ಸ್ ಕಾರ್ಯಕ್ರಮ ನೆರವೇರಲಿದ್ದು, ಮಂಗಳವಾರ ದಿನಾಂಕ 8/4/2025ರಂದು ಮಧ್ಯಾಹ್ನ 1 ಗಂಟೆಗೆ ಅನ್ನಪ್ರಸಾದ, ಸಾಯಂಕಾಲ 7:30ರಿಂದ 10 ಗಂಟೆಯವರೆಗೆ ಗುರು ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ, ನಂತರ ರಾತ್ರಿ 10:30ಕ್ಕೆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ನಡೆಯಲಿದ್ದು, ಇದರ ದಿವ್ಯ ಸಾನ್ನಿಧ್ಯವನ್ನು ಅರ್ಚಕರಾದಂತಹ ಶ್ರೀ ಪೊಮ್ಮಪ್ಪ ಚೌಹಾಣ್, ಅಧ್ಯಕ್ಷತೆಯನ್ನ ಶ್ರೀ ಗಣೇಶ್ ನಾಯಕ್ ಹಾಗೂ ಉದ್ಘಾಟನೆಯನ್ನು ಶ್ರೀ ಶಂಕರಪ್ಪ ಖಾರ್ಬಾರಿರವರು ನೆರವೇರಿಸಲಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮವನ್ನು ಶಾಂತಿಯಿಂದ ಊರಿನ ಎಲ್ಲಾ ಯುವಕರು, ತಾಯಂದಿರು, ಗುರು ಹಿರಿಯರು ನೆರವೇರಿಸಿ ಕೊಡಬೇಕು ಎಂದು ಗ್ರಾಮದ ಮುಖಂಡರು, ಹಿರಿಯರು ಸಭೆಯಲ್ಲಿ ಹೇಳಿದರು. ಸಭೆಯಲ್ಲಿ ಊರಿನ ಪ್ರಮುಖರು ಹಾಗೂ ಮುಖಂಡರಾದಂತಹ ಗಣೇಶ್ ನಾಯಕ್, ಕೃಷ್ಣಾಜಿ ಚೌಹಾಣ್, ಮನೋಹರ್ ಚೌಹಾಣ್, DL Rathod, Dharmappa Rathod, PB Chauhan, Panduranga Chauhan, Hullappa Chauhan, MG Rathod, Prakash Rathod, Yamanappa Rathod, Ramu Pammar ಸೇರಿದಂತೆ ಇನ್ನು ಹಲವಾರು ಯುವಕರು, ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ವರದಿ ಶ್ರೀ ಶಿವು ಶಿವಪ್ಪ ಉದ್ನೂರ, ಗುಳೇದಗುಡ್ಡ.
ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ನಾವು ಇದೇ ಏಪ್ರಿಲ್ ತಿಂಗಳು, ಏಪ್ರಿಲ್ 25ರಲ್ಲಿ 6, 7 ಮತ್ತು 8ನೇ ತಾರೀಕು 3 ದಿನ ನಮ್ಮ ಹಾನಾಪುರ LT Saraswati ನಗರ ಕಂದಾಯ ಗ್ರಾಮ, ಇಲ್ಲಿ ನಮ್ಮ ದುರ್ಗಾದೇವಿ ಮತ್ತು ಸೇವಾಲಾಲ್ ಮಹಾರಾಜರ ಜಯಂತಿ ಉತ್ಸವವನ್ನು, ಜಾತ್ರಾ ಮಹೋತ್ಸವ ಮತ್ತು ಉತ್ಸವವನ್ನು ಮಾಡ್ಬೇಕಂತೇಳಿ ಎಲ್ಲ ಗುರು ಹಿರಿಯರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಿಗದಿ ಮಾಡಿದ್ವಿ. ಇದು ಯಾಕಪ್ಪ ಉತ್ಸವಗಳು ಲಂಬಾಣಿ ತಾಂಡಗಳಲ್ಲೇ ಮಾಡ್ತಾರೆ? ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ತಾಂಡಗಳಲ್ಲೂ ಕೂಡ ದುರ್ಗಾದೇವಿ ಜಾತ್ರೆ, ದುರ್ಗಾದೇವಿ ಆರಾಧನೆ ಮತ್ತು ಕುಲಗುರುಗಳಾಗಿರ್ತಕ್ಕಂಥ ಸೇವಾಲಾಲ್ ಮಹಾರಾಜರ ಒಂದು ಜಾತ್ರೆಯನ್ನು ಎಲ್ಲ ತಾಂಡಗಳಲ್ಲಿ ಮಾಡ್ತಾರೆ. ಅಂದ್ರೆ ಅವ್ರ ಸಂಬಂಧ ಇದೆ ಒಂದು ಏನೋ ಯಾವ ಒಂದು ರೀತಿಯ ಸಂಬಂಧ. ಯಾವ ರೀತಿಯ ಸಂಬಂಧ ಅಂತ ಹೇಳೋದಾದ್ರೆ, ಸೇವಾಲಾಲರು ನಮಗೆ ಗುರುಗಳಾಗಿ ಸಿಗೋದಕ್ಕೆ ನಮ್ಮ ಮಾರಿಕಾಂಬ ಅಥವಾ ಈ ಸಂತ ಮಾತೆಯರಂತ ಏನ್ ಹೇಳ್ತೀವಿ, ದುರ್ಗಾ, ಕಂಕಾಳಿ ಅಂತ ಹೇಳ್ತೀವಿ, ಮತ್ರಾಲ್ ಅಂತ ಹೇಳ್ತೀವಿ, ವಾಗ್ದಾಯಿ ಅಂತ ನಮ್ಮ ಭಾಷೆ ಒಳಗೆ ಹೇಳ್ತೀವಿ. ಬಹುಶಃ ಇವೆಲ್ಲ ಸಪ್ತ ಮಾತೃಕೆಯರು ಎಲ್ಲ ಸೇರ್ಕೊಂಡು ನಮ್ಮ ಸೇವಾಲಾಲರ ತಂದೆ ಭೀಮಾ ನಾಯಕ್ ಅಂತ ಇರ್ತಾರೆ. ಆ ಭೀಮಾ ನಾಯಕ್ ಇದು ಯಾವ ಶತಮಾನದ ಈ ಮಾತುಗಳು ಅಂತಂದ್ರೆ ನೀವು ಅದೆಲ್ಲ 16, 17ನೇ ಶತಮಾನದ ಇತ್ತೀಚಿನ ಇತಿಹಾಸ ಇದು. ಈ ಗುರುಗಳ ಒಂದು ಪ್ರವೇಶದ ಇತ್ತೀಚಿನ ಇದು. ಆ ಒಂದು ಈ ಸಪ್ತ ದೇವಿಯರ ಒಂದು ಇಚ್ಛೆಗೆ ಅನುಗುಣವಾಗಿ ಮತ್ತು ಭೀಮಾ ನಾಯಕರವರ ಆರಾಧನೆಯ ಅನುಗುಣವಾಗಿ.